so eddie ವಿಚಾರವಾಗಿ ಇಡಿ ಪರಮೇಶ್ವರ್ ಒಡೆತನದ ಸಂಸ್ಥೆಗಳ ಮೇಲೆ ಏನ್ ಇಡಿ ದಾಳಿ ಮಾಡಿದ್ರು ಆ ವಿಚಾರವಾಗಿ ಪ್ರಹ್ಲಾದ್ ಜೋಶಿ ಒಂದು ಹೇಳಿಕೆ ನೀಡಿದ್ದಾರೆ ಕಾಂಗ್ರೆಸ್ ನಲ್ಲಿರುವಂತಹ ಪರಮೇಶ್ವರ್ ವಿರುದ್ಧದ ಗುಂಪೆ ದಾಖಲಾತಿಗಳನ್ನ ಎಲ್ಲವನ್ನು ದಾಖಲೆಗಳನ್ನ ಇಡಿಗೆ ಸಬ್ಮಿಟ್ ಮಾಡಿದೆ ಹಾಗಾಗಿನೇ ರೈಡ್ ಆಗಿದೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವ ಬಹುಶಃ ಅವ್ರಿಗೆ ಸಂಪೂರ್ಣವಾದಂತಹ ಮಾಹಿತಿ ಇರ್ತದ ಅಂತ ನಾನ್ ಬಹುದು ಯಾಕಂದ್ರೆ ಇಡೀ ಇಡೀ ಎಲ್ಲ ಅವರ ನಡೀತಾ ಇದ್ದಾರೆ ನಾನು ಏನ್ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಪ್ರಧಾನ ಜೋಶಿ ಅವರು ಕೇಂದ್ರ ಇನ್ಕಮ್ ಟ್ಯಾಕ್ಸ್ ಇಡಿ ಎಲ್ಲರೂ ಕೂಡ ಅವರ ವಿರುದ್ಧ ಆಗ್ತಾ ಇದೆ ಅವರು ಇದನ್ನೆಲ್ಲ ಮಾಡಿಸ್ತಾ ಇದಾರೆ ಹೇಳಿ ಅವ್ರು ಯಾರ ಯಾರು ಯಾರು ಒಂದ್ ಕೆಲಸ ಅವರು ಪ್ರಹ್ಲಾದ್ ಜೋಶಿ ಅವರು ಯಾರು ಕಾಂಗ್ರೆಸ್ ಕೊಟ್ಟಾರ ಅವ್ರಿಗೆ ಕಾಂಗ್ರೆಸ್ ಯಾಕೆ ಆಗಿ ಏನ್ ಕೊಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿ ಅವ್ರು ಬೈರಂಗ್ ಹೇಳ್ಬಿಡಿ ಅದು ಯಾಕೆ ಪ್ರಹ್ಲಾದ್ ಜೋಶಿ ಕೇಳಿ ಹೇಳ ಪ್ರಹ್ಲಾದ್ ಜೋಶಿ ಅವ್ರು ತುಂಬಾ ಗಾಳಿ ಬಿಡ್ಕೊಂಡ್ರಿ ಹೇಳ್ಬಿಡಿ ಯಾರ ಮಾಡಿದ್ರೆ ಯಾಕಂದ್ರೆ ಬೇಗ ಇಲ್ವಾ ಪ್ರಸ್ರಿ

ಇಲ್ಲಿ ಆಡಿಟ್ಸ್ ಅಂತ ಬೇರೆ ಅವರು ಇನ್ಕಮ್ ಟ್ಯಾಕ್ಸ್ ನೋಡಿ ವಿಡಿಯೋ ವೆರಿಫಿಕೇಶನ್ ಸೋ ಇದು ನೋಡ್ ಇರ್ತಾರೆ ಇದು ಒಂದು ಪಾರ್ಟ್ ಅದು ಅಷ್ಟೇ ಪರಮೇಶ್ವರ್ ಇಸ್ ಇಂಡಿಪೆಂಡೆಂಟ್ ಆಸ್ ಎ ಮಿನಿಸ್ಟರ್ ಅವರ ಸಂಸ್ಥೆ ಕೊಟ್ಟು ಅವ್ರಿಗೆ ಅದು ಟ್ರಸ್ಟ್ ಇದೆ ಸರ್ ಫಸ್ಟ್ ಇಸ್ ಇಂಡಿಪೆಂಡೆಂಟ್ ನಮ್ಮಲ್ಲಿ ಬಿ ಎಲ್ ಡಿ ಸಂಸ್ಥೆ ಬಿ ಯೂನಿವರ್ಸಿಟಿ ಇಸ್ ಇಂಡಿಪೆಂಡೆಂಟ್ ಎಂ ಬಿ ಪಾರ್ಟ್ ಇಸ್ ಇಂಡಿಪೆಂಡೆಂಟ್ ಸೊಸೈಟಿ ಟ್ರಸ್ಟ್